ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ನಮ್ಮ ಮನೆಯಲ್ಲೇ ನೆಲೆಸಿರಬೇಕು ಅಂತ ಹೇಳಿದ್ರೆ ದುಡ್ಡಿನ ವಿಚಾರದಲ್ಲಿ ಈ ತಪ್ಪುಗಳನ್ನು ಮಾಡಲೇಬಾರ್ದು. ಅವು ಯಾವುವು ಅಂತ ನೋಡೋಣ. ಲಕ್ಷ್ಮೀದೇವಿ ಸದಾ ಮನೆಯಲ್ಲೇ ನೆಲೆಸಿರಬೇಕು ಅಂತ ಹೇಳಿದ್ರೆ ದುಡ್ಡಿನ ವಿಚಾರಗಳಲ್ಲಿ ಈ ಜಾಗರೂಕತೆಗಳನ್ನು ನೀವು ಖಂಡಿತವಾಗ್ಲೂ ಪಾಲಿಸಬೇಕು. ನೀವು ದುಡ್ಡನ್ನು ಎಣಿಸ್ಬೇಕಾದ್ರೆ ಮಂಚದ ಮೇಲೆ ಕೂತ್ಕೊಂಡು ಮಂಚದ ಮೇಲೆ ದುಡ್ಡನ್ನು ಹಾಕ್ಕೊಂಡು ಯಾವುದೇ ಕಾರಣಕ್ಕೂ ಎಣಿಸ್ಬಾರ್ದು, ಅಥವಾ ನೆಲದ ಮೇಲೆ ಕೂತ್ಕೊಂಡು ದುಡ್ಡನ್ನು ಎಣಿಸ್ಬಾರ್ದು. ನೆಲದ ಮೇಲೆ ಒಂದು ಚಾಪಿಯನ್ನು ಹಾಸ್ಕೊಂಡು ಅದ್ರ ಮೇಲೆ ಕೂತ್ಕೊಂಡು ನೀವು ದುಡ್ಡನ್ನು ಎಣಿಸ್ಬೇಕು. ಬರೀ ನೆಲದ ಮೇಲೆ ಕೂತ್ಕೊಂಡು ಯಾವುದೇ ಕಾರಣಕ್ಕೂ ದುಡ್ಡನ್ನು ಎಣಿಸ್ಬಾರ್ದು. ಕೆಲವರು ಎಡಗೈಯಲ್ಲಿ ದುಡ್ಡನ್ನು ಒಂದು ಲೆಕ್ಕ ಹಾಕೋದು, ಎಣಿಸೋದು ಮಾಡ್ತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದನೂ ಸಹ Lakshmi kataksha ಕಡಿಮೆ ಆಗೋಗುತ್ತೆ. ಯಾವುದೇ ಕಾರಣಕ್ಕೂ ಎಡಗೈಯನ್ನು ದುಡ್ಡು ಎಣಿಸ್ಬೇಕಾದ್ರೆ ಬಳಸಬಾರ್ದು. ಎರಡೂ ಕೈಗಳು ಬಳಸಿ ಅಥವಾ ಬಲಗೈಯಲ್ಲಿ ಬಳಸಿ. ಇನ್ನು ಮುಂದಿನದು, ನೀವು ದುಡ್ಡನ್ನು ಎಣಿಸ್ಬೇಕಾದ್ರೆ ಈಸ್ಟ್ ಫೇಸಿಂಗಲ್ಲಿ ಕೂತ್ಕೊಂಡು ದುಡ್ಡನ್ನು ಎಣಿಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಲವರು ಉತ್ತರದ ಕಡೆಗೆ ತಿರ್ಕೊಂಡು, ಅದು ಕುಬೇರ ಮೂಲೆ ಆದ್ದರಿಂದ ಆ ಕಡೆ ತಿರ್ಕೊಂಡು ದುಡ್ಡನ್ನು ಎಣಿಸ್ತಾ ಇರ್ತಾರೆ. ಆದರೆ ಈಸ್ಟ್ ಫೇಸಿಂಗಲ್ಲಿ ಕೂತು ದುಡ್ಡನ್ನು ಎಣಿಸೋದ್ರಿಂದ ಮನೆಯ ಯಜಮಾನನಿಗೆ ಲಾಭ, ಅದೃಷ್ಟ ಖುಲಾಯಿಸುತ್ತೆ ಅಂತ ಪರಿಹಾರ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇನ್ನು ಮುಂದಿನದು, ದುಡ್ಡನ್ನು ಎಣಿಸ್ಬೇಕಾದ್ರೆ ತುಂಬ ಜನ ನೋಡ್ಬೋದು, ಒಂದು ಬಾಯಲ್ಲಿ ಅಂದರೆ ನಾಲ್ಗೆಯಿಂದ ಎಂಜಲನ್ನು ಎತ್ಕೊಂಡು ದುಡ್ಡನ್ನು ಎಣಿಸ್ತಾ ಇರ್ತಾರೆ. ನೋಟೇನಾದರೂ ಅಂಟ್ಕೊಂಡಿದ್ರೆ ಅಥವಾ ಎಣ್ಸೋದಕ್ಕೆ ಕೈ ಏನಾದರೂ ಜಾರ್ತಾ ಇದ್ದರೆ ಬಾಯಲ್ಲಿರೋ ಎಂಜಲನ್ನು ತಗೊಂಡು ಕೈಯನ್ನು ವೆಟ್ ಮಾಡಿಕೊಂಡು ದುಡ್ಡನ್ನು ಎಣಿಸ್ತಾ ಇರ್ತಾರೆ. ಈ ರೀತಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸೋದಿಲ್ಲ, ನಮಗೆ ಒಂದು ಅದೃಷ್ಟ ಅನ್ನೋದು, ಧನಪ್ರಾಪ್ತಿ ಅನ್ನೋದು ಕಡಿಮೆ ಆಗುತ್ತೆ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ದುಡ್ಡು ಎಣಿಸೋ ಟೈಮಲ್ಲಿ ಮಾಡಲೇಬಾರ್ದು. ಬಾಯಲ್ಲಿರೋ ಎಂಜಲನ್ನು ನೋಟಿಗೆ ತಾಕಿಸಿದ್ದೆ ಆದರೆ ಲಕ್ಷ್ಮೀದೇವಿ ಆಗ್ರಹಿಸ್ತಾಳೆ, ಕೋಪವನ್ನು ಮಾಡ್ಕೋತಾಳೆ. ಆದ್ದರಿಂದ ಈ ತಪ್ಪನ್ನು ಮಾಡಬಾರ್ದು. ನೀರನ್ನು ತಗೊಂಡು ಸ್ವಲ್ಪ ಕೈಯನ್ನು ತಡಿ ಮಾಡಿಕೊಂಡು ಬೇಕಿದ್ರೆ ನೀವು ನೋಟನ್ನು ಈಸಿಯಾಗಿ ಎಣಿಸ್ಕೋಬೋದು. ಅಥವಾ ಯಾವುದಾದ್ರೂ ಒಂದು ಪುಡಿ ಅಥವಾ ಏನಾದರೂ ಒಂದು ಕೈ ವೆಟ್ಟಾಗದೇ ಇರೋ ರೀತಿ ಅಥವಾ ನೋಟು ಎಣಿಸೋದಕ್ಕೆ ಸುಲಭವಾಗೋ ರೀತಿಯನ್ನು ನೀವು ಇದಕ್ಕೆ ಆರಿಸ್ಕೋಬೋದು. ಇನ್ನು ದುಡ್ಡು ಎಣಿಸ್ಬೇಕಾದ್ರೆ ನೋಟ್ ಏನಾದರೂ ಕೆಳಗಡೆ ಬಿದ್ದೋಯ್ತು ಅಂತ ಹೇಳಿದ್ರೆ ಅದನ್ನು ತಗೊಂಡು ಕಣ್ಣಿಗೆ ಹೊತ್ಕೊಂಡು ಓಂ ಶ್ರೀಂ ನಮಃ ಅಂತ ಹೇಳ್ಕೊಂಡು ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ನಂತರ ದುಡ್ಡನ್ನು ಎಣಿಸೋದಕ್ಕೆ ಶುರು ಮಾಡಬೇಕು. ಇದರಿಂದ ಒಂದು ಧನಪ್ರಾಪ್ತಿ ಅನ್ನೋದು ಸಹ ನಿಮಗೆ ಜಾಸ್ತಿ ಆಗುತ್ತೆ. ಮುಂದಿನದು, ಇನ್ನು ನೋಟನ್ನು ಎಣಿಸ್ಬೇಕಾದ್ರೆ ಅಥವಾ ದುಡ್ಡನ್ನು ಎಣಿಸ್ಬೇಕಾದ್ರೆ ಆ ದುಡ್ಡಿಗೆ ಒಂದು ಸುಗಂಧ ದ್ರವ್ಯಗಳನ್ನು ಸ್ವಲ್ಪ ಹಚ್ಕೊಂಡು ಎಣಿಸೋದ್ರಿಂದ ಲಕ್ಷ್ಮೀದೇವಿಗೆ ತುಂಬಾ ಪ್ರಿಯ ಆಗುತ್ತೆ. ಲಕ್ಷ್ಮೀದೇವಿಗೆ ಸುಗಂಧ ದ್ರವ್ಯಗಳು, ಸುವಾಸನೆ ಅಂದರೆ ತುಂಬ ಇಷ್ಟ. ಉದಾಹರಣೆಗೆ ಕಸ್ತೂರಿ ಆಗ್ಬೋದು, ಅಥವಾ ಜವಾದಿ ಪೌಡರ್ ಆಗ್ಬೋದು, ಅಥವಾ ಒಂದು ಪನ್ನೀರು ಆಗ್ಬೋದು. ಇದನ್ನು ನೀವು ನೋಟ್ಗಳಿಗೆ ಸ್ವಲ್ಪ ಹಚ್ಕೊಂಡು ದುಡ್ಡನ್ನು ಎಣಿಸೋದ್ರಿಂದ ಲಕ್ಷ್ಮೀದೇವಿ ತುಂಬ ಬೇಗನೆ ಪ್ರಸನ್ನಳಾಗ್ತಾಳೆ, ಧನಪ್ರಾಪ್ತಿ ಆಗ ಅನ್ನೋದು ನಿಮಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಮುಂದಿನದು, ನೀವು ದುಡ್ಡೆಲ್ಲ ಎಣಿಸಿ ಆದ ನಂತರ ಆ ದುಡ್ಡನ್ನು ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಅದ್ರ ಮೇಲೆ ಒಂದು ನೈಟೆಲ್ಲ ಹಾಗೆ ಇಡಬೇಕು ಕಲ್ಲುಪ್ಪಿನ ಮೇಲೆ. ನಂತರ ಮರುದಿನ ಅದನ್ನು ತೆಗೆದು ಬೀರುವಿನಲ್ಲಾದರೂ ದಾಚಿಟ್ಕೋಬೋದು ಅಥವಾ ಬ್ಯಾಂಕ್ನಲ್ಲಾದರೂ ಹಾಕ್ಬೋದು. ಈ ರೀತಿ ಮಾಡೋದ್ರಿಂದ ದುಡ್ಡು ಅನ್ನೋದು ದ್ವಿಗುಣ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಮನೆಯಲ್ಲಿ ಬಂಗಾರ, ಬೆಳ್ಳಿ, ದುಡ್ಡು ಎಲ್ಲನೂ ಒಂದೇ ಜಾಗದಲ್ಲಿ ಒಂದೇ ಲಾಕರಲ್ಲಿ ಹಾಕಿ ಇಡ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಇಡಬಾರ್ದು. ಬಂಗಾರ ಒಂದು ಕಡೆ ಇಡಬೇಕು, ಬೆಳ್ಳಿ ಒಂದು ಕಡೆ, ದುಡ್ಡನ್ನು ಮತ್ತೊಂದು ಕಡೆ, ಮೂರು ಬೇರೆ ಬೇರೆ ಕಡೆಯಲ್ಲಿ ಇಡಬೇಕು. ಆಗಲೇ Lakshmi kataksha ಅನ್ನೋದು ಲಭ್ಯ ಆಗೋದು. ಬಂಗಾರ ಅನ್ನೋದು ಲಕ್ಷ್ಮೀ ನಾರಾಯಣರ ಸ್ವರೂಪ, ಬೆಳ್ಳಿ ಅನ್ನೋದು ಲಕ್ಷ್ಮೀ ಚಂದ್ರರ ಸ್ವರೂಪ. ಬಂಗಾರ ಅನ್ನೋದು ಲಕ್ಷ್ಮಿಗೆ ಅತ್ತೆ ಮನೆ ಅಥವಾ ಗಂಡನ ಮನೆ ಇದ್ದ ಹಾಗೆ, ಅದೇ ಬೆಳ್ಳಿ ಅನ್ನೋದು ಲಕ್ಷ್ಮಿಗೆ ತವ್ರ ಮನೆ ಇದ್ದ ಹಾಗೆ. ಯಾವಾಗಲೂ ತವ್ರ ಮನೆ ಗಂಡನ ಮನೆ ಒಂದು ಜೊತೆಯಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬಂಗಾರ ಬೆಳ್ಳಿಯನ್ನು ಬೇರೆ ಬೇರೆಯಾಗೇ ಇಡಬೇಕು. ಈ ರೀತಿ ದುಡ್ಡಿನ ವಿಚಾರದಲ್ಲಿ ಜಾಗರೂಕರಾಗಿ ಇದ್ದರೆ Lakshmi kataksha ಅನ್ನೋದು ಸುಲಭವಾಗಿ ನಿಮಗೆ ದಕ್ಕುತ್ತೆ. ಎಲ್ಲರಿಗೂ ನಮಸ್ಕಾರ.